ಮ್ಯಾನೇಜ್ಮೆಂಟ್ ಬೆಂಗಳೂರು ಇಲ್ಲಿ ನಡೀತಾ ಇರ್ತಕ್ಕಂತಹ ದೌರ್ಜನ್ಯದ ವಿರುದ್ಧ ಮತ್ತೆ OBC SC ST ವಿದ್ಯಾರ್ಥಿಗಳಿಗೆ ಏನು ಮೀಸಲಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮೀಸಲಾತಿಯನ್ನ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಸರಿಯಾಗಿ ಹಂಚಿಕೆ ಆಗ್ತಾ ಇಲ್ಲ. ಈ ದೇಶದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಈ ದೇಶದ ಸಂಪತ್ತು ಸಮಾನವಾಗಿ ಹಂಚಿಕೆ ಆಗ್ಬೇಕು, ಎಲ್ರಿಗೂ ಹಂಚಿಕೆ ಆಗ್ಬೇಕಿದು. ಯಾರು ಬಡವರಿದ್ದಾರೋ ಅವ್ರಿಗೆ ನ್ಯಾಯ ಸಿಗಬೇಕು, ಅವ್ರಿಗೆ ನ್ಯಾಯ ಸಿಗಬೇಕು. ಅಲ್ಲಿ ಐ.ಐ.ಎಂ ನಲ್ಲಿ ಈ ಮೀಸಲಾತಿ ಹಂಚಿಕೆ ಪ್ರಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ. ದಯಮಾಡಿ ಕೃಷ್ಣನ್ರವರೇ, ಮೊನ್ನೆ ಡೈರೆಕ್ಟ್ರೇ, ದಯವಿಟ್ಟು ರಿಸೈನ್ ಮಾಡಿ ಮನೆಗೆ ಹೋಗಿ, ನಾವು ಹೊಸಬ್ರನ್ನ ಕರ್ಕೊಂಡ್ಬಂದು ಕೂರ್ಸಿ ನಮ್ಗೆ ಯಾರು ನ್ಯಾಯ ಕೊಡ್ತಾರೋ ಅವರಿಂದ ನಾವು ನ್ಯಾಯ ತಗೊಳ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇನ್ನ ಬಹಳ ಜನ ಬರೋರು ಇದ್ದಾರೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಈ ದೇಶದ ಸಂಪತ್ತು ಸಾಮಾಜಿಕವಾಗಿ ಅಂದ್ರೆ ಸಮಾಜಕ್ಕಾಗಿ ಸಮಭಾಗ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೆ ಎಂಜೇರಪ್ಪ, OBC federation ಅಧ್ಯಕ್ಷರು.
ವಿದ್ಯಾರ್ಥಿಗಳಿಗೆ ಯಾವ ರೀತಿ ತೊಂದರೆ ಆಗ್ತದೆ?
ಸಂವಿಧಾನದ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ಹೋರಾಟಗಾರರನ್ನ, ಸಂಘಟಕರನ್ನ, ಬಂದಿರತಕ್ಕಂಥ ಎಲ್ಲ ಮಾಧ್ಯಮದವರಿಗೆ ಹೇಳೋದಿಷ್ಟೇ, ಇದು ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ. ಏನು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ OBC ಮತ್ತು SC ST ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳ ಮೇಲೆ, ಉದ್ಯೋಗಿಗಳ ಮೇಲೆ ಇವತ್ತೇನ್ ದೌರ್ಜನ್ಯ ನಡೀತಾ ಇದೆ. ಸುಮ್ಮನೆ ಕೇವಲ ಮೇಲ್ನೋಟಕ್ಕೆ ಮಾತ್ರ ಒಂದು ಕಾಣ್ತಾ ಇದೆ. ಐ.ಐ.ಎಂ ಏನು ಆ ಒಂದು ಸಂಸ್ಥೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಇದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇಂತಹ ಎಷ್ಟೋ ಅನೇಕ ಘಟನೆಗಳು ನಮಗೆ ಪರದೆ ಹಿಂದೆ ನಡೀತಾ ಇದೆ. ದಯಮಾಡಿ ಅಂತಹ ಯಾವುದೇ ಕೃತ್ಯಗಳು, ಅಂತಹ ಯಾವುದೇ ದೌರ್ಜನ್ಯಗಳು ಕಂಡು ಬಂದ್ರೆ ಕೂಡಲೇ ತಿಳಿಸ್ಬೇಕು. ಸರ್ಕಾರ ಇಂಥವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು. ಕೂಡಲೇ ಅವರಿಗೆ ಯಾರಿಗೆ ಅವಮಾನ ಆಗಿದೆ, ಯಾರಿಗೆ ನೋವಾಗಿದೆ, ಯಾರಿಗೆ ಸಮಸ್ಯೆ ಆಗಿದೆ, ಅವರಿಗೆ ಕೂಡಲೇ ನ್ಯಾಯ ಸಿಗಬೇಕು ಅನ್ನುವಂತ ಒಂದು ಸಾಂಕೇತಿಕ ಹೋರಾಟವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ ಬಂಧುಗಳೇ. ಆದಷ್ಟು ಬೇಗ ನಮ್ಮ ಘನವೆತ್ತ ಸರ್ಕಾರ ಏನು ಯಾರು ಇದಕ್ಕೆ ಕಾರಣರಾಗಿದ್ದಾರೆ, ಯಾರು ಈ ರೀತಿ ದೌರ್ಜನ್ಯಕ್ಕೆ ಕಾರಣೀಭೂತರಾಗಿದ್ದಾರೆ ಅಂತವರಿಗೆ
ಬೆಂಗಳೂರಿನಲ್ಲಿ
ಮುಖ್ಯವಾಗಿ students, teaching and faculty level, non teaching level ಅಲ್ಲಿ SC, ST, OBC reservations ನ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಹಂಗೆ SC, ST, OBC cells ಇರಬೇಕು ಆ ಸೆಂಟ್ರಲ್ ಎಜುಕೇಶನಲ್ ಇನ್ಸ್ಟಿಟ್ಯೂಟ್ ಆಕ್ಟ್ ಪ್ರಕಾರದಲ್ಲಿ. ಅಲ್ಲಿ SC, ST, OBC cells ಇಲ್ಲ ಅಂತ ಪ್ರೊಫೆಸರ್ ದೀಪಕ್ ಅಂತ, ಪ್ರೊಫೆಸರ್ ದೀಪಕ್ ಅವ್ರನ್ನ ಡಿಮೋಟ್ ಮಾಡಿದ್ದಾರೆ. ಪ್ರೊಫೆಸರ್ ಸಿ ಸಮಾಜದಿಂದ ಬಂದಿದ್ದವರು. ಹಂಗೆ SC, ST ಇಲ್ಲ ಹಿಂದೂ. ಇನ್ನೊಂದು PhD program IIM ಬ್ಯಾಂಗ್ಳೂರಲ್ಲಿ ಫೆಲೋ ಇನ್ ಮ್ಯಾನೇಜ್ಮೆಂಟ್ ಪ್ರೋಗ್ರಾಮ್ ಯಾವ್ದಾದ್ರು ಇದೆನೋ ಅಲ್ಲಿ SC, ST, OBC reservations ನ ಇಂಪ್ಲಿಮೆಂಟ್ ಮಾಡ್ತಿಲ್ಲ. ಪ್ಲಸ್ SC channel ಅಲ್ಲಿ ರಿಪ್ರೆಸೆಂಟೇಷನ್ಸ್ ಮಾಡ್ತಿಲ್ಲ. ಆ ಟಿ ಕೃಷ್ಣನ್ ಟಿ ಅವರು ಡೈರೆಕ್ಟರ್, ಅವರು IIM director of India, President of ಇಂಡಿಯಾದಿಂದ Prime Minister of India, education ಮಿನಿಸ್ಟರ್ಗೆ, ಅವ್ರು ಈ ಸೆಂಟ್ರಲ್ ಇಂಟರ್ನ್ಯಾಷನಲ್ ಇದ್ದ ಅಕಾಡೆಮಿಷಿಯನ್ಸ್ ಅವರೆಲ್ಲರೂ ಕೂಡ ಲೆಟರ್ ಬರ್ದಿದ್ದಾರೆ ಈ ಇಶ್ಯೂ ಮೇಲೆ. ಅಂದೇ ಕೂಡ ಇನ್ನ ಅಡಮೆಂಟ್ಗೆ ಅವರು ಇಂಪ್ಲಿಮೆಂಟ್ ಮಾಡ್ತಿಲ್ಲ, ಇವಿಲ್ಲ, ಇನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಜನ ಇವರಿಬ್ಬರು ಹೊರಗಡೆ ಬಂದಿದ್ದಾರೆ. ಪ್ರೊಫೆಸರ್ಸ್, ಅಸೋಸಿಯೇಟ್ ಪ್ರೊಫೆಸರ್ಸ್ ಅವರು ಇನ್ಸ್ಟಿಟ್ಯೂಟ್ ನ ಬಿಟ್ಟು ಹೋಗಿದ್ದಾರೆ ಈ ಹರಾಸ್ಮೆಂಟ್ ಇಂದ, ಹೊರಗಡೆ ಹೇಳ್ಕೊಂಡಿಲ್ಲ. ಸೊ ಈ ಟಿ ಕೃಷ್ಣನ್ ಅವರು ಗೌರ್ಮೆಂಟ್, ಯೂನಿಯನ್ ಗೌರ್ಮೆಂಟ್ ಯಾರಾದ್ರೂ ಇದಾರೋ, Union Central Minister, Education Minister Dharmendra Pradhan ಯಾರಾದ್ರೂ ಇದ್ದಾರೋ, ಅವ್ರು ಇಮಿಡಿಯೇಟ್ ಆಕ್ಷನ್ ತಗೊಂಡು ಅವ್ರು
ಧರಣಿ ಹಮ್ಮಿಕೊಂಡಿದೀವಿ. ಐ.ಐ.ಎಂ ಅಲ್ಲಿ ಏನ್ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯದ ವಿರುದ್ಧ ಮುಂದಿನ ದಿನ ಉಗ್ರವಾದ ಹೋರಾಟವನ್ನ ಹಮ್ಮಿಕೊಳ್ಬೇಕಾಗ್ತದೆ. ಆದ್ರಿಂದ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನಮ್ಮ OBC ಏನು ವಿದ್ಯಾರ್ಥಿಗಳಿದ್ದಾರೆ, SC ವಿದ್ಯಾರ್ಥಿಗಳು, ST ವಿದ್ಯಾರ್ಥಿಗಳು, ಇವರಿಗೆ ಸಮ ಸಮಾಜವನ್ನ ನಿರ್ಮಾಣ ಮಾಡ್ಕೊಡ್ಬೇಕು ಘನ ಸರ್ಕಾರ.
Central government itself is anti-social justice government. I am appeal Rahul Gandhi ji and leader of the opposition to raise this matter in the upcoming parliament session. ಯಾಕೆಂದ್ರೆ ಸಾಮಾಜಿಕ ನ್ಯಾಯದ ವಿರೋಧಿಗಳು ಇವತ್ತು ರಾಷ್ಟ್ರವನ್ನು ಆಳ್ತಾ ಇದ್ದಾರೆ. ಮಂಡಲ್ ಕಮಿಷನ್ ಜಾರಿಗೋಸ್ಕರ VP Singh ರವರು ತಮ್ಮ ಪ್ರಧಾನಮಂತ್ರಿ ಸ್ಥಾನವನ್ನು ತ್ಯಾಗ ಮಾಡಿದ್ರು. ಆ ಕಾಲದಲ್ಲಿ ಈ ಒಂದು ಕೋಮುವಾದಿ ಶಕ್ತಿಗಳು ಆ ಮಂಡಲ್ ಕಮಿಷನ್ ವಿರೋಧ ವ್ಯಕ್ತಪಡಿಸಿ ಬ್ಯಾಕ್ವರ್ಡ್ ಕ್ಲಾಸ್, ಮೈನಾರಿಟೀಸ್ ರಿಸರ್ವೇಶನ್ ಕೊಡಬಾರ್ದು ಅಂತ ಹೇಳಿ ಆ VP Singh ಸರ್ಕಾರವನ್ನೇ ಬುಡಮೇಲ ಮಾಡಿದಂತ ಶಕ್ತಿಗಳು ಇವತ್ತು ಕೇಂದ್ರ ಕೇವಲ 3% ತಕ್ಕಂತ ಮೇಲ್ಜಾತಿಗಳಿಗೆ without any demands, without reservation, 10% reservation EWS ನಿಜವಾಗ್ಲೂ ಕೂಡ.
ಪರ್ಸೆಂಟ್ 54% ಇರ್ತಕ್ಕಂಥ ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ 27% ರಿಸರ್ವೇಶನ್ ಕೊಡ್ಲಿಕ್ಕೆ ವಿರೋಧ ಮಾಡಿದವರು. ಇವತ್ತು ಅದಕ್ಕೆ ಮಾನ್ಯ ರಾಹುಲ್ ಗಾಂಧಿ ಅವರು ಇಡೀ ರಾಷ್ಟ್ರದಲ್ಲಿ ಕ್ಯಾಟ್ಸ್
ಕಾರ್ಯಕಾರಿ ಪ್ರೆಸಿಡೆಂಟ್ ಆಗಿದ್ದೀನಿ, ಮಹಿಳಾ ಪ್ರೆಸಿಡೆಂಟ್ ಆಗಿದ್ದೀನಿ ಆಲ್ ಇಂಡಿಯಾ. ಈಗ ನಾವು ಇಲ್ಲಿವರೆಗೂ ನಮ್ಮ ಸಹೋದ್ಯೋಗಿಗಳು, ನಮ್ಮ ಸಹಚರರೆಲ್ಲ ನಮ್ಮ OBC ಬಗ್ಗೆ ತುಂಬಾ ಮಾತಾಡಿದ್ದಾರೆ. ನಮ್ಮ ಈ ಬೆಂಗಳೂರಂತಹ ನಗರದಲ್ಲಿ, ಈ IT BT ಇಂತಹ ಫೇಮಸ್ ಆಗಿರುವಂತ ನಮ್ಮ ಸಿಟಿಯಲ್ಲಿ ಇಂತಹ ದೊಡ್ಡ ಅನ್ಯಾಯ ಇದು. ನಮ್ಮ ಮೇಲ್ಜಾತಿ ಕೀಳ್ ಜಾತಿ ಅನ್ಕೊಂಡು ನಮ್ಮನ್ನ ಕೆಳಜಾತಿ ಜನಕ್ಕೆ ತುಳಿತಾನೆ ಬರ್ತಾ ಇದ್ದಾರೆ. ಸಂವಿಧಾನಾತ್ಮಕವಾಗಿ ನಮ್ಗೆಲ್ಲ ನಮಗ್ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಅಂತದ್ರಲ್ಲಿ ಇಂತಹ ಅನ್ಯಾಯಗಳು ನಡೀತಾ ಇದೆ ಅಂದ್ರೆ ನಾವು ಫೆಡರೇಷನ್.